ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಶಿಕ್ಷಣದ ಜೊತೆಗೆ ಮಕ್ಕಳ ಭವಿಷ್ಯಕ್ಕೆ ಅಗತ್ಯವಾದ ಮಾನವೀಯ ಮೌಲ್ಯಗಳನ್ನು ನೀಡುವುದಲ್ಲದೆ ಮೌಲ್ಯಯುತವಾದ ಗುಣಗಳನ್ನು ಬೆಳೆಸಬೇಕು ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಚಳ್ಳಕೆರೆ ನಗರದ ಹೊಂಗಿರಣ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ 2025-26ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಸಾಧಿಸುವ ಛಲ ಎಲ್ಲರಲ್ಲಿಯೂ ಅವಶ್ಯಕ. ಆದರೆ ತಮ್ಮ ಸಾಧನೆಯ ಸಮಯದಲ್ಲಿ ಸಂಕಷ್ಟದಲ್ಲಿರುವವರನ್ನ ರಕ್ಷಣೆ ಮಾಡುವುದೇ ನಿಜವಾದ ಸಾಧನೆ. ವಿದ್ಯಾರ್ಥಿಗಳು ತಮ್ಮತನವನ್ನ ಇನ್ನೊಬ್ಬರಲ್ಲಿ ಅಳೆದು ನೋಡಬಾರದು. ಪೋಷಕರು ತಮ್ಮ ಮಕ್ಕಳನ್ನ ಇತರ ವಿದ್ಯಾರ್ಥಿಗಳೊಂದಿಗೆ ಹೋಲಿಕೆ ಮಾಡುವುದು ಸರಿಯಲ್ಲ. ಇದರಿಂದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಖಿನ್ನತೆಯ ಭಾವನೆ ಮೂಡಿ ಅವರ ಬೆಳವಣಿಗೆಯ ಮೇಲೆ ಪರಿಣಾಮ ಬೀಳುವ ಸಾಧ್ಯತೆಯಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಗೌರವಾಧ್ಯಕ್ಷ ಡಿ ನಾಗಪ್ಪ ಮಾತನಾಡಿ, ಮಕ್ಕಳ ಬಗ್ಗೆ ಪೋಷಕರಿಗೆ ಇರುವಷ್ಟೇ ಶಿಕ್ಷಕರಿಗೂ ಇರುತ್ತದೆ. ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಹೊಂಗಿರಣ ಇಂಟರ್ನ್ಯಾಷನಲ್ ಶಾಲೆಯ ಅಧ್ಯಕ್ಷ ರಾಜೇಶ್ ಗುಪ್ತಾ ಮಾತನಾಡಿ, ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾರ್ಢ್ಯತೆ ಹಾಗೂ ಆರೋಗ್ಯ ಹೊಂದುವಂತೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಯಾದ ದಯಾನಂದ ಪ್ರಹ್ಲಾದ್, ನಿರ್ದೇಶಕರಾದ ಶಿವಪ್ರಸಾದ್, ಮಧುಸೂದನ್, ಕಲ್ಪನಾ ರಾಜೇಶ್, ಬಿಆರ್ಸಿ ಮಂಜುಬಾಬು, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಪೋಷಕರಾದ ಶೇಖರಪ್ಪ, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು, ಮಕ್ಕಳು ಇತರರು ಹಾಜರಿದ್ದರು.
ಕೊಟ್ಟಾಗಿದೆ. ಪ್ರತಿ 4 ವರ್ಷದಿಂದ 100% ರಿಸಲ್ಟನ್ನು ಕೊಟ್ಟಿದ್ದಾರೆ. 2023-24ನೇ ಸಾಲಿನಲ್ಲಿ ಇಲ್ಲಿ ತಾಲೂಕಿಗೆ ಪ್ರಥಮ. ಇವರ ಪ್ರೋಗ್ರೆಸ್ ಅನ್ನು ನೋಡಿದಾಗ ಖಂಡಿತವಾಗ್ಲೂ ಈ ಶಾಲೆ ಅತ್ಯುತ್ತಮವಾದ ಒಂದು ಪ್ರಗತಿಯನ್ನು ಸಾಧಿಸ್ತಾ, ವಿಶೇಷವಾಗಿ ನಮ್ಮ ಚಳ್ಳಕೆರೆ ಅಂತ ಹಿಂದುಳಿದ ತಾಲೂಕಲ್ಲಿ ಈ ಒಂದು ಶಿಕ್ಷಣ ಬಹಳಷ್ಟು ಮುಖ್ಯ ನಮಗೆ. ಕಾರಣ, ಯಾವುದೇ ಒಂದು ವ್ಯಕ್ತಿ, ಒಂದು ಮಗು ಹುಟ್ಟಿದ ನಂತರ ಅದು ಯಾವುದೇ ಒಂದು ಸಂದರ್ಭದಲ್ಲಿ, ಯಾವುದೇ ಒಂದು ಪರಿಸ್ಥಿತಿನಲ್ಲಿ ಹುಟ್ಟಿದ್ರು, ಅವರು ಬಡವರಿರಲಿ, ಶ್ರೀಮಂತರಿರಲಿ, ಯಾವುದೇ ಜಾತಿನಲ್ಲಿ, ಯಾವುದೇ ಧರ್ಮದಲ್ಲಿ ಹುಟ್ಟಿದ್ರು ಅವರ ಪ್ರಗತಿಯನ್ನು ಸಾಧನೆ ಮಾಡಬೇಕಂದ್ರೆ ಅದಕ್ಕೆ ಬಹಳಷ್ಟು ಮುಖ್ಯ ಕಾರಣ ಆಗುತ್ತೆ ವಿದ್ಯೆ, ಶಿಕ್ಷಣ. ಈ ಶಿಕ್ಷಣ ಇದ್ರೇ, ಶಿಕ್ಷಣ ಒಂದು ಸಾಧನೆಯನ್ನ ಶಿಕ್ಷಣದ ಮುಖಾಂತರ ಸಾಧನೆ ಮಾಡಿದಾಗ ಮಾತ್ರ ನಾವು ಪ್ರಗತಿ ಹೊಂದಲಿಕ್ಕೆ ಸಾಧ್ಯ. ಅದಕ್ಕೆ ಪೂರಕವಾದ ಒಂದು ವ್ಯವಸ್ಥೆ ಶಿಕ್ಷಣ. ಇಂಥ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಖಾಸಗಿ ಶಾಲೆ ಹೊಂಗಿರಣ ಶಾಲೆ ಒಂದು ಉತ್ತಮವಾದ ಶಾಲೆ. ಕೆಲವೇ ಶಾಲೆಗಳಲ್ಲಿ, ಕೆಲವೇ ಸಂಸ್ಥೆಗಳಲ್ಲಿ ಹೊಂಗಿರಣ ಸಂಸ್ಥೆ ಕೂಡ ಒಂದು ಅಂತ ಹೇಳಿ ಭಾವಿಸ್ಬೋದು. ಕಳೆದ 2-3 ಸಾರಿ ನಮಗೆ ಇದಕ್ಕೆ ಕರೆದಿದ್ದಾರೆ, ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗಲಿಲ್ಲ. ಬಹುಶಃ ಇವತ್ತು ಈ ಹೊಂಗಿರಣ ಶಾಲೆಯ ಪ್ರಿಮಿಸಸ್ ನೋಡಿದಾಗ ಖಂಡಿತವಾಗ್ಲೂ ಇದಕ್ಕೆ ಶಿಕ್ಷಣಕ್ಕೆ ಪೂರಕವಾದ ಒಂದು ಇಲ್ಲಿ ಮೈದಾನ ಇದೆ, ಆಟ ಪಾಠಗಳಿಗೆ ಮೈದಾನ, ಜೊತೆಗೆ ಎಲ್ಲ ಇಲ್ಲಿ ನಡೆಸ್ತಕ್ಕಂಥ ನಮ್ಮ ರಾಜೇಶ್ ಗುಪ್ತಾ ಅವರು, ದಯಾನಂದ್ ಅವರು, ಮತ್ತು ಯಾರೆಲ್ಲ ಟ್ರಸ್ಟ್ಗಳಿದ್ದಾರೆ ಇಲ್ಲಿ, ಪ್ರೆಸಿಡೆನ್ಸಿ ಇವತ್ತು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಂಥ ನಾಗಪ್ಪನವರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಶಾಲೆಯನ್ನು ನಡೆಸ್ತಾರೆ ಅಂತ ಹೇಳಿ ನನಗೆ ಮನವರಿಕೆ ಆಗ್ತಾ ಇದೆ. ಖಂಡಿತವಾಗ್ಲೂ ಏನು ನಾವು ಇಲ್ಲಿ ಚಳ್ಳಕೆರೆನಲ್ಲಿ ನಾನು ಸತತವಾಗಿ 3 ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಆದಾಗಿಂದಲೂ ಕೂಡ ಚಳ್ಳಕೆರೆ ಈಗಾಗಲೇ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳಂಥ ಪ್ರದೇಶ, ಇಡೀ ರಾಜ್ಯದಲ್ಲಿ ಅತ್ಯಂತ ಮಳೆ ಕಡಿಮೆ ಬೀಳಂತ, ಕಡಿಮೆ ಮಳೆ ಬೀಳಂತ ಪ್ರದೇಶ ಅಂದರೆ ಅದಕ್ಕೆ ತಾಲೂಕು ಅಂದರೆ ಚಳ್ಳಕೆರೆ. ಇಂಥ ಒಂದು ಚಳ್ಳಕೆರೆನಲ್ಲಿ ನಾವು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು, ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು, ಗ್ರಾಮೀಣ ಪ್ರದೇಶದಿಂದ ಏನು ಪ್ರೈಮರಿ ಸ್ಕೂಲ್ಗಳಿರ್ಬೋದು, middle school, higher primary school ಇರ್ಬೋದು, ಹೈಸ್ಕೂಲ್ಗಳಿರ್ಬೋದು, ಜೂನಿಯರ್ ಕಾಲೇಜ್ಗಳಿರ್ಬೋದು, ಮತ್ತು ಡಿಗ್ರಿ ಕಾಲೇಜ್ಗಳಿರ್ಬೋದು, ಅವಕ್ಕೆಲ್ಲನೂ ಕೂಡ ಜೊತೆಗೆ ನಮ್ಮ ತಾಲೂಕಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ನೀವು ನೋಡಿದಂತೆ ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ ಆಗಿ ಮೊದಲೇ ಔಟ್ಪುಟ್ ಹೋದ ವರ್ಷ 3 ರ್ಯಾಂಕ್ಗಳು, ಅದರಲ್ಲಿ ಆಟೋಮೊಬೈಲ್ ಇಂಜಿನಿಯರಲ್ಲಿ ಈ ಇಡೀ ರಾಜ್ಯಕ್ಕೆ 3 ರ್ಯಾಂಕನ್ನು ತಂದುಕೊಟ್ಟಿದೆ ನಮ್ಮ ಚಳ್ಳಕೆರೆ ಇಂಜಿನಿಯರಿಂಗ್ ಕಾಲೇಜು. ಅದೇ ರೀತಿ GTTC ಏನು ನಮ್ಮ ಮಕ್ಕಳು ಇಲ್ಲಿ SLC ಸೇರಿ, SLC ಆದ ನಂತರ PUC ಸೇರಿ, ಕೆಲವರು PUCನಲ್ಲಿ ಫೇಲ್ ಆಗ್ತಾರೆ, ಕೆಲವರು ಡಿಗ್ರಿನಲ್ಲಿ ಆಗ್ತಾರೆ. ಡಿಗ್ರಿ ಮಾಡಿದ ನಂತರ ಕೂಡ ಅವರು ನಿರುದ್ಯೋಗಿ ಯುವಕರಾಗಿ ಮನೇಲಿರ್ತಾರೆ. ಅದಕ್ಕೆ ಪೂರಕವಾಗಿ ನಮ್ಮ GTTC ಈಗಾಗಲೇ 2 ಬ್ಯಾಚು ಅವ್ರಿಗೇನು ಕಾಲೇಜಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಅವರೆಲ್ಲ ಕಂಪ್ನಿಗಳಿಗೆಲ್ಲ ಹೋಗಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಎಜುಕೇಷನ್, ಶಿಕ್ಷಣ ಭಾಳಷ್ಟು ಮುಖ್ಯ. ಬಹುಶಃ ಇಲ್ಲಿ ಬಂದಂಥ ಇಲ್ಲಿ ಕೇಳಿದಾಗ ಇಡೀ ತಾಲೂಕಲ್ಲಿ ಚಳ್ಳಕೆರೆ ತಾಲೂಕಿನ ಎಲ್ಲ ಮಕ್ಕಳು ಸುಮಾರು 40-50 ಕಿಲೋಮೀಟರ್ ದೂರದಿಂದ ಈ ಶಾಲೆಗೆ ಬರ್ತಾ ಇದ್ದಾರೆ ಮಕ್ಕಳು. ಅಂದರೆ ಕಾರಣ ಎಲ್ಲ ತಂದೆ ತಾಯಿಯ ಕೊಟ್ಟರೆ ಒಂದು ಸಮಾಧಾನ, ಒಂದು ಸೋಷಿಯಲ್ ಸರ್ವಿಸ್ ಅಂತ ತಿಳಿದು ಇಲ್ಲಿ ಆ ಖಾಸಗಿ ಶಾಲೆಯನ್ನು ಕೂಡ ನಡೆಸ್ತಾರೆ. ಅದರಲ್ಲಿ ನನ್ನ ಮನವಿ, ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗೆ ಅನುಗುಣವಾಗಿ, ಚಳ್ಳಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಖಾಸಗಿ ಶಾಲೆಯ ಮಾಲೀಕರು ಕೂಡ ಅವರಿಗೆ ಸ್ಪಂದಿಸಬೇಕು ಅಂತ ಹೇಳಿ ನಾನು ಕೇಳ್ತೀನಿ. ಖಂಡಿತವಾಗ್ಲೂ ಹೊಂಗಿರಣ ಶಾಲೆಯವರು ಜಾಸ್ತಿ ಮಾಡಿದ್ದಾರೆ ಅಂತಲ್ಲ, ಎಲ್ರಿಗೂ ನನ್ನ ಮನವಿ. ಯಾಕೆಂದ್ರೆ ತಂದೆ ತಾಯಂದ್ರು ಬಹುಶಃ ನಾವಾದ್ರೂ ಭಾವಿಸ್ತೀವಿ, ಖಾಸಗಿ ಶಾಲೆಯಲ್ಲಿ ಓದಿಸಿದಂಥ ಎಲ್ಲ ತಂದೆ ತಾಯಂದ್ರು ಬಹಳಷ್ಟು ಉತ್ತಮ ಪರಿಸ್ಥಿತಿನಲ್ಲಿ ಕೆಲವರು ಇರ್ಬೋದು. ಆದರೆ ಕೆಲವ್ರಿಗೆ ಕಷ್ಟ ಇದ್ರೂ ಕೂಡ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಅವರೆಲ್ಲ ಖಾಸಗಿ ಶಾಲೆಯಲ್ಲಿ ಓದ್ಲಿ ಅಂತ ಹೇಳಿ ಕನಸು ಕಾಣ್ತಾರೆ. ಕನಸು ಅನ್ನೋದಕ್ಕಿಂತ ಅವರ ಮುಖ್ಯ ದೇಶನೇ ಅದು. ಹಾಗಾಗಿ ಅಂಥ ವ್ಯವಸ್ಥೆಯಲ್ಲಿ ಹೊಂಗಿರಣ ಶಾಲೆ ಉತ್ತಮವಾದ ಒಂದು ವಿದ್ಯಾಭ್ಯಾಸವನ್ನ, ಶಿಕ್ಷಣವನ್ನ ಕೊಟ್ಟು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಅಥವಾ ಅಕ್ಕಪಕ್ಕ ತಾಲೂಕಲ್ಲಿ ಯಾರಾದರೂ ಇರ್ಬೋದೇನೋ, ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯ ಉತ್ತಮವಾದ ಎಜುಕೇಷನನ್ನು ಕೊಡಲಿ. ಈ ಸಂಸ್ಥೆ ಇನ್ನೂ ಹೆಚ್ಚಿನದಾಗಿ ಬೆಳೀಲಿ. ಯಾಕೆಂದರೆ ಇಲ್ಲಿ ಸುಮಾರು ಈಗಾಗಲೇ ನಾನು ರಾಜೇಶ್ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ಇಡೀ ತಾಲೂಕಲ್ಲಿ 48 ಇಂತಹ ವಿದ್ಯಾಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳಿದ್ದಾವೆ. ಆ ಖಾಸಗಿ ಸಂಸ್ಥೆನಲ್ಲಿ ವಿದ್ಯಾಭ್ಯಾಸವನ್ನ ಮಾಡೋಂಥ ಮಕ್ಕಳು ಸುಮಾರು 2.5 ಲಕ್ಷದಿಂದ 3.5 ಲಕ್ಷ ಮಕ್ಕಳು ಇಲ್ಲಿ ಓದ್ತಾ ಇದೆ. ಅಂದರೆ ಸುಮಾರು 6 ಲಕ್ಷ ತಂದೆ ತಾಯಂದಿರ ಕನಸು ನಮ್ಮ ಖಾಸಗಿ ಶಾಲೆಗಳ ಮೇಲಿದೆ, ಅವರ ಜವಾಬ್ದಾರಿ ಇದೆ. ಅಂತ ಜವಾಬ್ದಾರಿ ನಿರ್ವಹಿಸಿದಂಥ ಎಲ್ಲ ನಮ್ಮ ಖಾಸಗಿ ಶಾಲೆಗಳು ಇಲ್ಲಿ ನಮ್ಮ ಚಳ್ಳಕೆರೆಯಲ್ಲಿ ಖಾಸಗಿ ಶಾಲೆಗಳಿಗೆ ಪೂರಕವಾಗಿ ನಮ್ಮ ಸರ್ಕಾರಿ ಶಾಲೆಗಳು ಇವೆಲ್ಲ ನೋಡಿರ್ಬೋದು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲು, ಹೈಸ್ಕೂಲ್ಗಳು, ಮತ್ತು ಏನು ನಮ್ಮ ಏನು ನಗರದಲ್ಲಿರ್ತಕ್ಕಂಥ ಎಲ್ಲ ಹೈಸ್ಕೂಲ್ಗಳಿರ್ಬೋದು, ಆ ಖಾಸಗಿ ಶಾಲೆಗೆ ಸರಿಸಮಾನಾಗಿ ಆ ಮಕ್ಕಳಿಗೆ, ಯಾಕಂದ್ರೆ ಆರ್ಥಿಕ ಪರಿಸ್ಥಿತಿ ನಾನು ಆಗ್ಲೇ ಹೇಳಿದೆ, ಯಾರು ಅನ್ಯತಾ ಭಾವಿಸ್ಬಾರ್ದು, ಇಲ್ಲಿರೋರೆಲ್ಲ ಸಾಹುಕಾರ ಅಂತ ಖಂಡಿತವಾಗ್ಲೂ ನಾನು ಭಾವಿಸಲ್ಲ. ಆದ್ರೂ ಕೂಡ ಅವರಿಗೆ ಒಂದು ಉತ್ತಮವಾದ ಒಂದು ವ್ಯವಸ್ಥೆಯನ್ನ ಮಾಡಿದಾಗ ಸರ್ಕಾರಿ ಶಾಲೆಯಲ್ಲಿರೋ ಮಕ್ಕಳನ್ನು ಕೂಡ ಉತ್ತಮವಾದ ವಿದ್ಯಾಭ್ಯಾಸವನ್ನು ಪಡೀಲಿ ಅಂತ ಹೇಳಿ ನಮ್ಮ ಮೊದಲ ಆದ್ಯತೆ. ಅದಕ್ಕೆ ಪೂರಕವಾಗಿ ನಮ್ಮ ತಾಲೂಕಲ್ಲಿ ನಡೆದಿದೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಈ ಒಂದು ಏನು ನಮ್ಮ ಶಿಕ್ಷಣದ ವ್ಯವಸ್ಥೆ ಇದೆ ಅದು ಇನ್ನೂ ಉತ್ತುಂಗಕ್ಕೆ ಹೋಗ್ಲಿ ಅಂತೇಳಿ ಆಶಿಸ್ತಾ, ನಮ್ಮ ಎಲ್ಲ ಹೊಂಗಿರಣ ಶಾಲೆಯ ಎಲ್ಲ ಮ್ಯಾನೇಜ್ಮೆಂಟ್ ಇರ್ತಕ್ಕಂಥ ರಾಜೇಶು, ದಯಾನಂದು, ಇನ್ನು ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನು ಹೆಚ್ಚಿನದಾಗಿ ನಮ್ಮ ಪೋಷಕರು ಯಾವ ರೀತಿಯಾಗಿ ಸವಲತ್ತುಗಳನ್ನ ಮಕ್ಕಳನ್ನ ಇಲ್ಲೇನು ಅವರು ಮಕ್ಕಳ ಕನಸು ಕಾಣ್ತಾರೆ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಲಿ ಅಂತ ಹೇಳ್ತಾ ಎಲ್ಲ ಬೋಧಕ ಸಿಬ್ಬಂದಿ ವರ್ಗದವರು, ಬಹುಶಃ ಇಲ್ಲೆಲ್ಲ ಬೋಧಕ ಸಿಬ್ಬಂದಿ ವರ್ಗದವರು ಇಲ್ಲಿ ಕಡಿಮೆ ಕಡಿಮೆ ಸಂಬಳ, ಅಂದ್ರೆ ತಪ್ಪು ಮಾಡ ಇದು ಖಾಸಗಿ ಶಾಲೆಯಲ್ಲಿ ಕಡಿಮೆ ಕೊಡ್ತಾರೆ ಅಂತಲ್ಲ, ಅವರ ವಿದ್ಯಾಭ್ಯಾಸ, ಅವರಲ್ಲಿರ್ತಕ್ಕಂಥ ಜಾಣ್ಮೆ, ಅವರಲ್ಲಿರ್ತಕ್ಕಂಥ ಕೌಶಲ್ಯ ನೋಡಿ ಅವ್ರಿಗೆ ಸ್ಯಾಲ್ರಿ ಕೊಡ್ತಾರೆ. ಖಂಡಿತವಾಗ್ಲೂ ಇಲ್ಲಿ ಯಾವತ್ತೂ ಕೂಡ ಮಕ್ಕಳು ಏನು ನಮ್ಮ ಓನರ್ಗಳು, ಅವರು ನಮ್ಮ ಕಾಶಿ ಶಾಲೆಯ ಅವರೇನು ಯಜಮಾನರಿರ್ತಾರೆ, ಅವರು ಬಿಲ್ಡಿಂಗ್ ಕಟ್ಸ್ಬೋದು, ಮೈದಾನ ಮಾಡ್ಬೋದು, ಇನ್ನೂ ಮಾಡ್ಬೋದು. ಆದರೆ ಅದಕ್ಕೆ ಪೂರಕ ಅಂದರೆ ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಜವಾಬ್ದಾರಿ ಕೂಡ ಬಹಳಷ್ಟಿದೆ ಅಂತ ಹೇಳಿ ಭಾವಿಸ್ತಾ, ಇದು ಇನ್ನೂ ಅತ್ಯಂತ ಪ್ರಗತಿಯನ್ನು ಹೊಂದಲಿ ಅಂತ ಹೇಳಿ ನನ್ನನ್ನು ಇಲ್ಲಿ ಕರೆಸಿ ನನ್ನನ್ನು ಭಾಗಿಯಾಗಲಿಕ್ಕೆ ಕಾರಣಕರ್ತರಾದ ಹೊಂಗಿರಣ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. All the best. Thank you. ಶುಭಾಶಯಗಳನ್ನು ಕೋರ್ತಾ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಪೋಷಕರಿಗೂ, ಮ್ಯಾನೇಜ್ಮೆಂಟಿಗೂ ಮತ್ತು ಎಲ್ಲ ನಮ್ಮ ಶಿಕ್ಷಕರಿಗೂ.